ಗವಾಯಿಯವರ ಮೇಲೆ ಆಗಿರ್ತಕ್ಕಂಥ ದಾಳಿಯಲ್ಲ, ಈ ದೇಶದ ಸಂವಿಧಾನದ ವ್ಯವಸ್ಥೆ ಮೇಲೆ ಆಗಿರ್ತಕ್ಕಂಥ ದಾಳಿ, ಈ ದೇಶದ ಸಂವಿಧಾನ ಅಂತ ದೇವರ ಮೇಲೆ ಆಗಿರ್ತಕ್ಕಂಥ ಅಪಚಾರ, ಈ ದೇಶದ ನಂಬಿಕೆ ಮೇಲೆ ಆಗಿರ್ತಕ್ಕಂಥ ಅಪಚಾರ ಅಂತ ಈಗಾಗಲೇ ಚರ್ಚೆ ಆಗ್ತಿರ್ತಕ್ಕಂಥದ್ದು. ದೇಶದ ಪ್ರಧಾನಿ ಕೂಡ ಸಮರ್ಸ್ಕೊಂಡಿದ್ದಾರೆ. ಇವತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಬಹಳಷ್ಟು ಜನರು ಇದನ್ನ ವಿಜೃಂಭಣೆಯಿಂದ ಸಮರ್ಸ್ಕೊಳ್ತಿದ್ದಾರೆ. ಭಾಸ್ಕರ್ ರಾವ್ ಅಂತವರು ಭಾರತೀಯ ಜನತಾ ಪಕ್ಷದ ಚಾಮರಾಜನಗರ ಕ್ಷೇತ್ರದ 2023ರ ವಿಧಾನಸಭೆ ಚಾಮರಾಜಪೇಟೆ ವಿಧಾನಸಭೆ ಅಭ್ಯರ್ಥಿ ಆಗಿರ್ತಕ್ಕಂಥ, ಈ ನೆಲದಲ್ಲಿ IPS ಅಧಿಕಾರಿಯಾಗಿ ಕಾನೂನನ್ನ ರಕ್ಷಣೆ ಮಾಡಬೇಕಾಗಿದ್ದಂಥವ್ರು ಮತ್ತು ಈ ರಾಜ್ಯದ ಬೆಂಗಳೂರಿನಂಥ ರಾಜಧಾನಿಯ ಕಮಿಷನರ್ ಆದಂಥವ್ರು ಇದನ್ನ ಸಮರ್ಸ್ಕೊ the great ಅಂತ ಹೇಳ್ತಾರೆ. ಏನ್ ಅರ್ಥ ಸರ್?
ಅಲ್ಲಿ ಬಿದ್ದಿರುವಂತಹ ಬೂಟ್ ಇದೆಯಲ್ಲ, ಆ ಬೂಟು ಇಡೀ ದೇಶದ ಸಮಸ್ತ ಜನರ ಮೇಲೆ ಬಿದ್ದಿರುವಂತಹ ಬೂಟ್ ಅದು. ನಮ್ಮ ಮೇಲೆ, ನಿಮ್ಮ ಮೇಲೆ, ಎಲ್ಲರ ಮೇಲೆ ಬಿದ್ದಿರುವಂಥ ಬೂಟ್. ನಮ್ಮ ಮೇಲೆ, ನಿಮ್ಮ ಮೇಲೆ ಅಂತಂದ್ರೆ ಎಲ್ಲ ಪಕ್ಷಗಳ ಮೇಲೆ ಕೂಡ ಬಿದ್ದಿರುವಂತಹ ಬೂಟು. ಇಂಥ ಹೀನ ಕೆಲಸ ಮಾಡಿದಂತಹ ಈ ವ್ಯಕ್ತಿ ಏನಿದ್ದಾನೆ, ಈ ವ್ಯಕ್ತಿಯನ್ನ ಆ ಕ್ಷಣದಲ್ಲಿ ಆತನನ್ನ ಅರೆಸ್ಟ್ ಮಾಡಿ ಜೈಲಿಗಟ್ಟುವಂಥ ಕೆಲಸವನ್ನು ಮಾಡಬೇಕಾಗಿತ್ತು. ಆದರೆ ಇವತ್ತು ದೆಹಲಿಯಲ್ಲಿ ಕೇಂದ್ರ ಸರ್ಕಾರದ ಕಪಿ ಮುಷ್ಟಿಯಲ್ಲಿ ಸಿಕ್ಕಾಕೊಂಡು ನರಳ್ತಾ ಇರುವಂಥ ಪೊಲೀಸು ಸಂಪೂರ್ಣವಾಗಿ ದುರ್ಬಲರಾಗಿದ್ದಾರೆ. ದೆಹಲಿಯ ಪೊಲೀಸರು ಸಂಪೂರ್ಣವಾಗಿ ಕೇಂದ್ರ ಸರ್ಕಾರದ ಕೈಗೊಂಬೆ ಆಗಿರೋದ್ರಿಂದ ಅವನ ಮೇಲೆ ಇವತ್ತು ಸುಮೋಟೋ ಕೇಸನ್ನು ದಾಖಲೆ ಮಾಡೋದಕ್ಕಾಗಲ್ಲ. ಇವತ್ತು ಇವನು ಬೂಟ್ ತೂರ್ತಾನೆ. ಈ ಕ್ಷಣದವರೆಗೂ ಈ ಘಟನೆಯನ್ನ ನಡೆದ ನಂತರದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಈ ಘಟನೆ ಖಂಡನೆ ಮಾಡಿದ್ದಾರೆ, ಅರವಿಂದ್ ಕೇಜ್ರಿವಾಲ್ ಅವರು ಘಟನೆ ಖಂಡನೆ ಮಾಡಿದ್ದಾರೆ, ಸೋನಿಯಾ ಗಾಂಧಿ ಅವರು ಘಟನೆ ಖಂಡನೆ ಮಾಡಿದ್ದಾರೆ. ಈ ಕ್ಷಣದವರೆಗೂ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷ ನಡ್ಡಾ ಅವರು, ಗೃಹ ಮಂತ್ರಿ ಅಮಿತ್ ಶಾ ಅವರು ಇದನ್ನು ಖಂಡನೆ ಮಾಡಲಿಲ್ಲ, ಸಂಘ ಪರಿವಾರ ಖಂಡನೆ ಮಾಡಲಿಲ್ಲ, ಬಜರಂಗ ದಳ ಖಂಡನೆ ಮಾಡಲಿಲ್ಲ. ಯಾಕೆ? ಮೌನಂ ಸಮ್ಮತಿ ಲಕ್ಷಣ, ಮೌನಂ ಸಮ್ಮತಿ ಲಕ್ಷಣ. ಕರ್ನಾಟಕ ರಾಜ್ಯದ ಯಡಿಯೂರಪ್ಪನವರು ಖಂಡನೆ ಮಾಡಿದಾರ, ವಿಜಯೇಂದ್ರ ಖಂಡನೆ ಮಾಡಿದಾರ, ಅಶೋಕ್ ಅವರು ಖಂಡನೆ ಮಾಡಿ, ಯಾರು ಖಂಡನೆ ಮಾಡಿ? ಯಾಕಂದ್ರೆ ಒಳ್ಳೇದಾಯ್ತು ಅಂತ ಹೇಳಿ ನಿಮಗೆಲ್ಲ
ನಿಮ್ಮದೇ ಸರ್ಕಾರ ಇದೆ, ಕಾಂಗ್ರೆಸ್ ಸರ್ಕಾರ ಇದೆ, ನಿಮ್ಮ ಪಂಜಾಬಿನ ಸರ್ಕಾರ, ಆಪ್ ಸರ್ಕಾರ ಒದ್ದು ಒಳಗಾಗ್ತಿದ್ದಾರೆ. ಯಾಕೆ? ನಿಮ್ದು ಇಬ್ಬಗೆ ನೀತಿಯಾ? ನಿಮ್ಮದು ಅಂಡರ್ಸ್ಟ್ಯಾಂಡಿಂಗ್ ಪಾಲಿಟಿಕ್ಸಾ? ನೀವು ಆಡೋದೊಂದು ಮಾಡೋದೊಂದಾ? ನಿಮ್ದು ಕೃತಿ ಬೇರೆ, ನಿಮ್ದು ಆಚಾರ ಬೇರೆ, ವಿಚಾರ ಬೇರೆನಾ?
ಪಂಜಾಬಿನ ಸರ್ಕಾರ ಹೇಗೆ ಈ ಕಿಡಿಗೇಡಿಗಳನ್ನ ಅರೆಸ್ಟ್ ಮಾಡಿ ಜೈಲಿಗೆ ಹೋಗೋ ಕೆಲಸ ಮಾಡ್ತಾ ಇದೆಯಲ್ಲ, ಆ ಕೆಲಸವನ್ನು ನಮ್ಮ ಸರ್ಕಾರವು ಮಾಡ್ತಾ ಇದೆ, ಅದಕ್ಕೆ ಬೇಕಾಗುವಂತ ಸಿದ್ಧತೆ ಮಾಡ್ತಾ ಇದೆ. ಈ ಕಾರಣಕ್ಕಾಗಿ ನಮ್ಮ ಗೃಹ ಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳಿಗೆ ನಾವು ಒತ್ತಾಯ ಮಾಡ್ತೇವೆ.
ಈ ಸನಾತನ ಧರ್ಮ ಅಂತ ಹೇಳಿದ್ರೆ ಇವ್ರೇನ್ ಏನ್ ತಿಳ್ಕೊಂಡಿದಾರೆ ಗೊತ್ತಿಲ್ಲ. ಯಾರೋ ಒಬ್ರು ಹೇಳಿದ್ರು ಅಂತ ಹೇಳಿ ಅದನ್ನೇ ಮಾತಾಡ್ತಿದ್ದಾರೆ. ದಯವಿಟ್ಟು ಮತ್ತೊಮ್ಮೆ ಎಚ್ಚರ ವಹಿಸಿ ಮಾತಾಡಿ.
ಭಾಸ್ಕರ್ ಅವ್ರೇ, ನಿಮ್ ಪಕ್ಷದವರು, ನಿಮ್ ಪಕ್ಷದ ಬಿ ಫಾರಂ ತಗೊಂಡಿರೋರು
ಇವಾಗ ಬೂಟ್ ಎಸೆದ್ರಲ್ಲ, ಅವನೇನ್ ತಿಳ್ಕೊಂಡಿದ್ದಾನೆ? ಅದೇ ಸನಾತನ ಧರ್ಮನೇ.
ಸರ್, ಭೂತದ ಕೈಲಿ ನೀವು ಪ್ರವಚನ ಕೇಳ್ತಾ ಇದ್ದೀರಾ, ಸಂವಿಧಾನವನ್ನು ಬದಲಿಸಬೇಕು.
ಧರ್ಮನ ಯಾಕ್ರಿ?
ಸರ್, ಈಗ ಈ ಒಂದು ವಿಚಾರದಲ್ಲಿ, ಶೂ ಎಸ್ತಿರೋ ವಿಚಾರದಲ್ಲಿ ಭಾರತೀಯ ಜನತಾ ಪಾರ್ಟಿ ಖಂಡನೆ ಮಾಡಿದೆ, ಮೋದಿ ಅವರು ಖಂಡನೆ ಮಾಡಿದ್ದಾರೆ. ಆದ್ರೆ ಕಾಂಗ್ರೆಸ್
ರಾಜೀವ್ ಗಾಂಧಿ 91ರಲ್ಲೇ ಹೇಳವ್ರೆ, ನಾವು ಬಂದಿರುವುದೇ ಸಂವಿಧಾನನ ಸಂವಿಧಾನನ ಬದಲಾವಣೆ ಮಾಡಕ್ಕಂದ್ಬಿಟ್ಟು
ಸರ್ ನೋಡಿ, ಇವತ್ತು ಕಾಂಗ್ರೆಸ್ನವ್ರಿಗೆ ಏನಾಗಿದೆ ಅಂದ್ರೆ ಎಲ್ಲೋ ಬಿಹಾರ್ ಚುನಾವಣೆ ಬಂದಿರೋದ್ರಿಂದ ಇದನ್ನ ಎಲ್ಲ ಒಂದ್ ಕಡೆ ಪ್ರಚಾರವಾಗಿ ಬಳಸ್ಕೊಳ್ಳೋದಿಕ್ಕೆ ಪ್ರಯತ್ನ ಮಾಡ್ತಾ ಇದೆ ಹೊರ್ತ ಬಿಟ್ರೆ ಇಲ್ಲಿ ಅಮ್ಮ ಆದ್ಮೇಲೆ ಅವಾಗ್ಲೇ ಹೇಳ್ತಾ ಇದ್ರಿ ಎಲ್ಲ ವಾಷಿಂಗ್ ಮಿಷಿನ್ ಅಂತ. ಸರ್, ಸೋಪ್ ಹಾಕ್ಬಿಟ್ಟು ಸರ್ಪ್ ಹಾಕೊಂಡು ತೊಳ್ಕೊಂಬಂದು ಈ ದೇಶವನ್ನ ಸ್ವಚ್ಛ ಮಾಡ್ತೀನಿ ಅಂತ ಬಂದಾರೆ. ಇವತ್ತು ಸಂವಿಧಾನ ಗೌರವ ಕೊಡ್ಲಿಲ್ಲ, ಅವರು ಸ್ವಚ್ಛ.
ಅವ್ರು ಹೇಳ್ತಿದಾರೆ ದೆಹಲಿ ಸರ್ಕಾರ FIR ಹಾಕಿ ಅವನು ಒದ್ದು ಒಳಗಾಕ್ಬೇಕಿತ್ತು, ಆದ್ರೆ ಸಂಘ ಪರಿವಾರ ಬಿಡ್ತಿಲ್ಲ ಅಂತ ಹೇಳಿದ್ದಾರೆ.
ಅಲ್ಲ ರೀ, ಇಲ್ಲಿ ಕಾಲ್ ತುಳಿತ ಆದಾಗ ಏನ್ ಮಾಡಿದ್ರಿ? ಎಲ್ಲರನ್ನು ಸಸ್ಪೆಂಡ್ ಮಾಡಿದ್ರಿ, ಅಧಿಕಾರಿ ವರ್ಗನ ಏನ್ ಮಾಡಿದ್ರಿ? ಸುಮ್ನೆ ನೀವುಗಳು ನೆಟ್ಟಗೆ ರಾಜ್ಯದಲ್ಲಿ ಆಡಳಿತ ನಡ್ಸಕ್ ಬರಲ್ಲ.
ನಾನು ಬಿಜೆಪಿಯ ಶೆಟ್ಟಿ ಅವರ, ನೀವು ಈಗ ಹೇಳಿ, ಈ ನಮ್ಮ ಮುಖ್ಯ ನ್ಯಾಯಮೂರ್ತಿ ಮೇಲೆ ಚಪ್ಪಲಿ ಬೂಟನ್ನು ತೂರ್ದಂತಹ ರಾಕೇಶ್ ಕಿಶೋರ್ ಶೆಟ್ಟಿ ಇವನನ್ನ ಅರೆಸ್ಟ್ ಮಾಡ್ತೀರಾ? ಅರೆಸ್ಟ್ ಮಾಡ್ತೀರಾ? ಮಾಡಿಸ್ತೀರಾ ಅರೆಸ್ಟ್?
ಅವರನ್ನು ನೀವೇ ಕಳ್ಸಿದ್ದು. ಬಿಹಾರದಲ್ಲಿ ಎಲೆಕ್ಷನ್ ನಡೀತಾ ಇದೆ ಅಂತಲ್ಲ, ಇದು ಹುನ್ನಾರ.
ನೋಡಿ ಸರ್, ಅರೆಸ್ಟ್ ಮಾಡೋದಕ್ಕೆ ಕಾನೂನಲ್ಲಿ ಅವಕಾಶ ಇದ್ರೆ ಡೆಫಿನೆಟ್ಲಿ ಹಾಗೆ ಆಗುತ್ತೆ. ಅದನ್ನು ಒಂದು ಸಂವಿಧಾನದ ಪ್ರಕ್ರಿಯೆ ಅದು. ಅದು ಬಿಟ್ಬಿಟ್ಟೆ ಇವ್ರು ಹೇಳಿದ ತಕ್ಷಣ ಆಗಲ್ಲ ಅದು.
ಚಿದಾನಂದ್ ಇವರು ನಮ್ಗೆ ಅರೆಸ್ಟ್ ಮಾಡಿ ಅಂತ ಹೇಳೋರು, ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳೋರು, ಕಾಲ್ ತುಳಿತದಲ್ಲಿ ಇದಾದವರು, ಅದಾದ್ಮೇಲೆ ಪೊಲೀಸ್ ಸ್ಟೇಷನ್ ಮೇಲೆ ಕಲ್ಲು ಬೆಂಕಿ, ಪೊಲೀಸ್ ಜೀಪ್ ಮೇಲೆ ಬೆಂಕಿ ಹಾಕ್ದವ್ರನ್ನೆಲ್ಲ ಅರೆಸ್ಟ್ ಮಾಡಿದಾರಾ? ಎಲ್ಲ ನ್ಯಾಯವಾಗಿ ಮಾಡಿದಾರಾ? ನ್ಯಾಯವಾಗಿ ಮಾಡಿದಾರಾ? ಮಾಡಿದಾರಾ? ಅವರ ಕುಲ ಬಾಂಧವರು ಅವ್ರಿಗೆ ಬಿಟ್ಟು ಕಳ್ಸಿದ್ದಾರೆ. ಮತ್ತೆ ಅವ್ರದ್ದು
ಅವ್ರನ್ನೂ ಮಾಡ್ಬೇಕು, ಇವ್ರನ್ನೂ ಮಾಡ್ಬೇಕು.
ಸರ್,
ಇವ್ರು ಹೇಳ್ತಾ ಇದ್ರು ನಮ್ಮ ರಾಜ್ಯದ ಗೃಹ ಮಂತ್ರಿಗಳು ಇದು ಮಾಡ್ತಾರೆ ಅದ್ ಮಾಡ್ತಾರೆ ಅಂತ. ನಿಮ್ ರಾಜ್ಯದ ಗೃಹ ಮಂತ್ರಿಗಳು CM seat ಬದಲಾವಣೆ ಮಾಡೋದಿಕ್ಕೆ ಮೀಟಿಂಗ್ ಮಾಡ್ತಾವ್ರೆ ರೂಮಲ್ಲಿ ಕುತ್ಕೊಂಡು, ಅದ್ರ ಬಗ್ಗೆ ಮಾತಾಡ್ರಿ. ಅದನ್ನ
ಸರ್, ಈಗ ನಮ್ಮ ಗೃಹ ಮಂತ್ರಿಗಳ ಬಗ್ಗೆ ಮಾತಾಡಕ್ಕೆ ಅವ್ರಿಗೆ ಯಾವ್ದು ನೈತಿಕತೆ ಇಲ್ಲ ಸರ್. ಕೇಂದ್ರದಲ್ಲಿ ಅಮಿತ್ ಶಾ ಇದ್ದಾರೆ, ಅವರಿಗೆ ನೈತಿಕತೆ ಅನ್ನೋದಿದ್ರೆ ಸಾಮಾನ್ಯ ಪ್ರಜೆಗೆ ಒಂದು ನ್ಯಾಯ ಇದ್ದಾದ್ರೆ ದೇಶದ ಘನತೆ ಎತ್ತ ವ್ಯಕ್ತಿ ಅವರು ಸಿಜೆ, ಅವರಿಗೆ ಏನ್ ನ್ಯಾಯ ಕೊಡ್ತಾರೆ ಅಂತ ಹೇಳಿ.
ದೇಶದ ಅನೇಕ ಪ್ರಕರಣಗಳಲ್ಲಿ ಪರ ಮತ್ತು ವಿರುದ್ಧದ ಅನೇಕ ತೀರ್ಪುಗಳು ಬಂದಿರತಕ್ಕಂಥದ್ದು. ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ, ಈ ದೇಶದ ವಾಕ್ ಸ್ವಾತಂತ್ರ್ಯದ ವ್ಯವಸ್ಥೆಯಲ್ಲಿ, ಇದು ಡಾಕ್ಟರ್ BR Ambedkar ಕೊಟ್ಟಿರ್ತಕ್ಕಂಥ ಕೊಡುಗೆಯಲ್ಲಿ ಪ್ರತಿಯೊಬ್ಬರು ಕೂಡ ಟೀಕೆ ಮತ್ತು ಟಿಪ್ಪಣಿಯನ್ನು ರಚನಾತ್ಮಕವಾಗಿ ಸೃಜನಾತ್ಮಕವಾಗಿ ಪ್ರಶ್ನೆ ಮಾಡ್ತಕ್ಕಂಥ, ಟೀಕೆ ಮಾಡ್ತಕ್ಕಂಥ ಅಧಿಕಾರವನ್ನು ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೆ. ಹಾಗಂತ ನೀವು ತೀರ್ಪು ಕೊಡ್ತಕ್ಕಂಥವ್ರ ಮೇಲೆ, ನಿಮ್ಮ ಮೇಲೆ ಸೂ ಎಸೆದ್ರೆ, ಕಲ್ಲೆಸೆದ್ರೆ, ನಾನು ಸನಾತನ ಅಂತ ಹೇಳಿದ್ರೆ ಈ ದೇಶ ಎತ್ತ ಸಾಗುತ್ತೆ. ಈ ದೇಶದಲ್ಲಿ ಈ ದೇಶದ ನೆಲೆಗಟ್ಟಿ ನಿಂತಿರ್ತಕ್ಕಂಥದ್ದು ಸಂವಿಧಾನ. ಆ ಸಂವಿಧಾನದ ಅಡಿಪಾಯವನ್ನು ನಾವು ಅಲುಗಾಡಿಸ್ಲಿಕ್ಕೆ ಹೋದ್ರೆ ಈ ದೇಶದ ಪ್ರಜಾಸತ್ತಾತ್ಮಕ ವ್ಯವಸ್ಥೆ ಯಾವ ರೀತಿ ಆಗುತ್ತೆ? ಹಿಟ್ಲರ್, ಮುಸ್ಲೋನಿಯಾ ನೆನೆಸುತ್ತಾ ನಾವೇನಾದ್ರೂ ಎಲ್ಲೋ ಯಾವುದೋ ಲೋಕದಲ್ಲಿದ್ದೀವಾ? ಇಲ್ಲ. ಈ ದೇಶದ ಸಂವಿಧಾನ, ಪ್ರಜಾಪ್ರಭುತ್ವ ವ್ಯವಸ್ಥೆ ಸುಭದ್ರವಾಗಿರ್ಬೇಕಾಗಿದೆ. ಹಾಗಾಗಿ ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆ ಸುಭದ್ರವಾಗಬೇಕಾಗಿದೆ ಅಂತ ಹೇಳಿದ್ರೆ ದೇವರು ದೇವಾಲಯದಂತಿರ್ತಕ್ಕಂಥ ಸಂವಿಧಾನದ ರಕ್ಷಣೆ ಆಗ್ಬೇಕಾಗಿರ್ತಕ್ಕಂಥದ್ದು, ಹೌದಲ್ವಾ?
ಹೌದು.
ಸರ್, ಈಗ ಏನಿವತ್ತು ಕಾನೂನಿನಲ್ಲಿ ಉನ್ನತವಾಗಿದ್ದಂಥ ಹುದ್ದೆಯಲ್ಲಿ ಇರ್ತಕ್ಕಂಥವ್ರಿಗೆ ಏನಾಗಿದೆ, ಅವ್ರಿಗೆ ಶಿಕ್ಷೆ ಆದ್ರೆ ಇನ್ನು ಮುಂದೆ ಎಚ್ಚೆತ್ಕೊಳ್ಳುತ್ತೆ ಎಲ್ಲ ವಿಚಾರಗಳು ಕೂಡ. ಯಾಕೆಂದ್ರೆ ಶಿಕ್ಷೆ ಆಗದೆ ಇದ್ರೆ ಇದೇ ಪರಂಪರೆ ಮುಂದುವರಿತಾ ಇರುತ್ತೆ. ಇದು ದೇಶಕ್ಕೆ ಮಾಡಿರ್ತಕ್ಕಂಥ ಒಂದು ಕಾನೂನಿನ ವ್ಯವಸ್ಥೆಗೆ ಮಾಡಿರ್ತಕ್ಕಂಥ ಕಗ್ಗೊಲೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಈ ಪ್ರಕರಣದ ಬಗ್ಗೆ ತಮ್ಮಲ್ಲಿ ಏನಿದೆ, ತಮ್ಮ ಜ್ಞಾನ ಏನು?
ಸರ್, ಇದು ತಪ್ಪಂತ ಹೇಳಕ್ ಇಷ್ಟಪಡ್ತೀನಿ ಸರ್. ಯಾಕೆ ಇಲ್ಲ ಇಲ್ಲ 100% ತಪ್ಪಂತ ಹೇಳ್ತೀನಿ ಸರ್. ಇದನ್ನ ಯಾರು ಒಪ್ಪಬಾರ್ದು. ಇದು ಘಟನೆ ಆಗಿರುವಂಥದ್ದು. ಇದರಲ್ಲಿ ಸರ್, ಈಗ ನಮ್ಮ ಹೈಕಮಾಂಡ್ ಆಗಲಿ ಸರ್, ಈಗ ಕಾಂಗ್ರೆಸ್ಸಿನ ಗೃಹ ಇಲಾಖೆ, ಇದು ನಮ್ಮ ಭಾರತದ ಗೃಹ ಇಲಾಖೆ, ಇಂಥವರ ವಿರುದ್ಧ ಇನ್ನೊಬ್ರಿಗೆ ಆಗ್ಬಾರ್ದು, ಇದೇ ರೀತಿ ಇನ್ನೊಂದ್ಸತಿ ಮರಳಿ ಘಟನೆ ಆಗಬಾರ್ದು. ಇದ್ರ ಮೂಲಕ ದೊಡ್ಡ ಮಟ್ಟದಲ್ಲಿ ಕ್ರಮ ಕೈಗೊಳ್ಳಬೇಕು, ಕ್ರಮ ಕೈಗೊಳ್ಳಲೇಬೇಕು ಸರ್.
ಮೇಡಮ್,
ಇದು ಅವರು ಮಾಡಿದ್ದು ತಪ್ಪು, ನಾವು ಅದನ್ನ ಖಂಡಿಸ್ತೀವಿ. ಅದ್ರ ಬಗ್ಗೆ ಏನಿದೆ ಆಕ್ಷನ್ ತಗೊಳ್ಳಿ. ಈ ಆಕ್ಷನ್ ಅವ್ರು ತಗೊಳೋದ್ರಿಂದ ಇದು ಎಲ್ರಿಗೂ ಒಂದು ಪಾಠ ಆಗ್ಲಿ, ನಾವು ಖಂಡನೆ ಮಾಡೇ ಮಾಡ್ತೀವಿ.
ನ್ಯಾಯ ದೇವತೆಯ ದೇವಸ್ಥಾನ ಅಂತಂದ್ರೆ ಅದು ಕೋರ್ಟು. ಅಂತ ಕೋರ್ಟ್ನಲ್ಲಿ ಇಂಥ ಘಟನೆ ಮಾಡಿರೋನ್ನ ಖಂಡಿತವಾಗ್ಲೂ ಖಂಡಿತ ಅಂತ ಕೆಲಸ ಪಾರ್ಟಿ ಮಾಡೇ ಮಾಡಿದೆ, ಖಂಡಿತವಾಗ್ಲೂ ಖಂಡನೀಯ. ಆದ್ರೆ ಇವತ್ತು ಕಾಂಗ್ರೆಸ್ ಅವರು ತನ್ನ ಎಲ್ಲ ವೈಯಕ್ತಿಕ ಪ್ರಚಾರಕ್ಕಾಗಿ ಬಳಸ್ಕೊಂತ ಇದ್ದಲ್ಲ, ಇದನ್ನ ನಾವು ಖಂಡನೆ ಮಾಡ್ತಾ ಇದ್ದೀವಿ. ಯಾಕೆ ಅಂದ್ರೆ ಇದೆಲ್ಲ ರಾಜಕೀಯ ಹುಡಿಕೊಂಡೆ ಅದನ್ನೆಲ್ಲ ಬಳಸ್ಕೊಳ್ಳೋ ರೀತಿಯಲ್ಲಿ ಕಾಂಗ್ರೆಸ್ ನಡೆ ಇವತ್ತು ಕಾಣ್ತಾ ಇದೆ. ಕಾಂಗ್ರೆಸ್ ಇದೇ ರೀತಿ ಸರ್, ಅವ್ರಿಗೆ ಬೇಕಾದ ರೀತಿಯಲ್ಲಿ ಸಂವಿಧಾನಕ್ಕೆ ಅವಮಾನ ಮಾಡಿ ಮಾಡಿ ಇವತ್ತು ಕಾಂಗ್ರೆಸ್ ಏನಾಗಿದೆ, ಎಲ್ಲ ಶ್ರೀಮಂತರಾಗ್ಬಿಟ್ಟವ್ರೆ ಇವತ್ತು.
ಬಿಜೆಪಿಲೆಲ್ಲ ಬಡವರಿದ್ದಾರೆ, ಕರೆಕ್ಟ್.
ಸರ್ ಇಲ್ಲಿ ಕೇಳಿ ಸರ್, ಇಲ್ಲಿ ಇವತ್ತು ಕಾಂಗ್ರೆಸ್ ಅವರು ಅಂಬೇಡ್ಕರ್ ಬರೆದಂತ ಸಂವಿಧಾನಕ್ಕೆ ಅಂಬೇಡ್ಕರ್ಗೂ ಮರ್ಯಾದೆ ಕೊಡ್ಲಿಲ್ಲ, ಸಂವಿಧಾನಕ್ಕೂ ಮರ್ಯಾದೆ ಕೊಡ್ಲಿಲ್ಲ. ಆ ಮನಸ್ಥಿತಿಲಿ ಇರ್ತಕ್ಕಂಥವ್ರು ಕಾಂಗ್ರೆಸ್ ಅವರು.
ಬಿಹಾರ ಎಲೆಕ್ಷನ್ ಸೋಲ್ತಾರಂತ ಗೊತ್ತಾಗಿದೆ, ಏನಾದ್ರೊಂದು ಡೈವರ್ಟ್ ಪಾಲಿಟಿಕ್ಸ್ ಬೇಕು ಅವರಿಗೆ, ಈ ತರದೆಲ್ಲ ಮಾಡ್ತಾ ಇರ್ತಾರೆ.
ಬರೇ ಸೋಲಲ್ಲ, ಭಾರಿ ಸೋಲಿದೆ ಅದು.
ಸುಪ್ರೀಂ ಕೋರ್ಟ್ ಅನ್ನೋದು ಪ್ರತಿಯೊಬ್ಬ ಪ್ರಜೆನೂ ತಲೆಬಾಗುವಂತಹ ಜಾಗ. ಅಂತಹ ಜಾಗದಲ್ಲಿ ಒಂದು CJI ಈ ತರ ಆಗಿದೆ ಅಂದ್ರೆ ಪ್ರತಿಯೊಬ್ಬ ಪ್ರಜೆನೂ ಇದನ್ನು ಖಂಡಿಸ್ತಾರೆ.
ಈ ಪ್ರಕರಣ ಅಥವಾ ಈ ಘಟನೆ ಮುಂದಿನ ಪೀಳಿಗೆಗೆ ಒಂದು ಉದಾಹರಣೆ ಆಗ್ಬೇಕಾಗತ್ತೆ. ಇವತ್ತು ನಾವೆಲ್ಲ ದೇಶವಾಸಿಗಳು ಇವತ್ತು ಇದುವರೆಗೂ ಇಷ್ಟರೊಳಗೆ ಅರೆಸ್ಟ್ ಆಗಿ ಭಾರಿ ಒಂದು ತಕ್ಕ ಶಾಸ್ತಿ ಆಗ್ಬೇಕಿತ್ತು ಆ ಮನುಷ್ಯಂಗೆ, ಯಾರು ಅವನು ಕಿಶೋರ್, ರಾಕೇಶ್ ಕಿಶೋರಿ ಹಂಗೆ. ಆದ್ರೆ ಅವನು ಬೇಲಿಂದ ಹೊರಗಡೆ ಬಂದಿರೋದು ಇದು ದುರಂತ ಅಂತಾನೆ ಇವತ್ತು ನಮ್ಮ ಕಾನೂನು ಇನ್ನೂ ಬಲಪಡಿಸ್ಬೇಕಾಗಿದೆ. ಇದು ಮುಂದಿನ ಪೀಳಿಗೆಗೆ ಯಾವುದೇ ಕಾರಣಕ್ಕೂ ಯಾರನ್ನೂ ಸಹ ಇಂಥ ಅಕ್ಷಮ್ಯ ಅಪರಾಧ ಮಾಡಬಾರ್ದು, ಎಸಗಬಾರ್ದು ಅಂತಂದ್ರೆ ಅವನಿಗೆ ಭಾರಿ ಕಠಿಣವಾದಂತ ಒಂದು ಶಿಕ್ಷೆಗೆ ಒಳಪಡಿಸ್ಬೇಕು ಅಂತ ನಾನು.
ಸರ್, ತಾವು ತಳ ಸಮುದಾಯನ ಸರ್?
ನಾವು ಯಾವ ಪಕ್ಷಕ್ಕೂ ಸೇರಿಲ್ಲ, ಮೊದಲನೇದಾಗಿ ಸ್ಪಷ್ಟಪಡಿಸ್ತೇನೆ. ಈಗ ಇದು ಕಾನೂನಲ್ಲಿ ಕಾನೂನು ಹೋರಾಟ ಆಗಲಿ, ಕಾನೂನಿನ ರೀತಿಯಲ್ಲೇ ಶಿಕ್ಷೆ ಆಗಲಿ. ಹಾದಿ ಬೀದಿಯಲ್ಲಿ ಈಗ ಬಿಹಾರ್ ಚುನಾವಣೆ ಸೋಲ್ತೀವಿ ಅನ್ನೋ ಭಯದಿಂದ ಇವರೇ ಕಳಿಸಿ, ಇವ್ರ ಏಜೆಂಟ್ ಮುಖಾಂತರ ಮಾಡಿಸಿ ಈಗ ಅದಕ್ಕೊಂದು ಬಣ್ಣ ಕಟ್ಟ.
ಅಲ್ಲ, ನೀವು ಒಳ್ಳೆ ಬಾರಿ ಬುದ್ಧಿವಂತರಿದ್ದೀರಿ, ಯಾವ ಪಾರ್ಟಿ ಅಲ್ಲ ಅಂತೀರಾ, ಆಯ್ತಾ? ನೀವು ಇಂಡೈರೆಕ್ಟ್ ಸಮರ್ಸ್ಕೊಂತಿದ್ರ. ನೀವು ಅಂಬೇಡ್ಕರ್ ನೋಡಿ, ಅಂಬೇಡ್ಕರ್ ಕೊಟ್ಟ ಸಂವಿಧಾನದಿಂದ ಇವತ್ತು ಎದೆ ಒಪ್ಪಿಸಿ ಇಲ್ಲಿ ಬಂದು.